1 ಕೋಟಿಯಷ್ಟಿರುವಂತಹ ಅಲ್ಪಸಂಖ್ಯಾತರಿಗೆ ಕೊಡೋದು ಇವರು ಜುಜುಬಿ 1,000 ಕೋಟಿ ರೂಪಾಯಿ. ಆ ಕಾರಣಕ್ಕೆ, ಬಜೆಟ್ ಇಲ್ಲದ ಕಾರಣಕ್ಕೆ ನಮ್ಮ ಯಾವುದೇ ಕೆಲಸ ಆಗ್ತಾ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಶಾದಿ ಭಾಗ್ಯದ 28,000 ಅರ್ಜಿ ಬಾಕಿ ಇದೆ. ಕೊಡಗಿನಲ್ಲಿ 300ಕ್ಕಿಂತ ಹೆಚ್ಚು ಶಾದಿಯಾಗಿ ಎರಡೆರಡು ಮಕ್ಕಳಾಯ್ತು ಬಾಕಿ ಇದೆ ಇಲ್ಲಿ. ಅದೇ ರೀತಿ ಶಾದಿ ಮಹಲ್ಗಳ ಕೆಲಸ ಇಲ್ಲಿ ಬಾಕಿ ಇದೆ. ಸ್ಕಾಲರ್ಶಿಪ್ ನಿಮ್ಗೆ ಗೊತ್ತಿರಲಿ, ಕರ್ನಾಟಕ ಸರ್ಕಾರದ ಅಲ್ಪಸಂಖ್ಯಾತರಿಗಾಗಿ ಮಾಡುವ ವಿದ್ಯಾಸಿರಿ ಯೋಜನೆ ಸ್ಕಾಲರ್ಶಿಪ್ನಲ್ಲಿ 38,385 ವಿದ್ಯಾರ್ಥಿಗಳು ಕಳೆದ ವರ್ಷ ಅರ್ಜಿ ಹಾಕಿದ್ರು. ಅದರಲ್ಲಿ 15,000 ಕೊಡ್ತೀವಿ ಅಂತ ಬಜೆಟ್ ಘೋಷಣೆ ಆಗಿತ್ತು. ಆದ್ರೆ ಕೇವಲ ಇವರು ಕೊಟ್ಟಿದ್ದು ಕೇವಲ 6,000 ರೂಪಾಯಿ. ಜಿಲ್ಲೆಯಲ್ಲೂ ಕೂಡ ಹೆಚ್ಚು ಕಡಿಮೆ 500-600 ಅರ್ಜಿಗಳು ಈ ರೀತಿ ಇದೆ. ಆದ್ರೆ ಅವರು BCM officer ಹತ್ರ ಹೋದಾಗ ನಾವೇನ್ ಮಾಡೋದು ಸರ್, ಬಡ್ಜೆಟ್ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ದೊಡ್ಡ ಮಟ್ಟದ ಕೂಗಾಗಬೇಕು. ಮುಂದಿನ ಬಡ್ಜೆಟ್ ನಲ್ಲಿ ಕರ್ನಾಟಕ ಸರ್ಕಾರ ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ 10,000 ಕೋಟಿ ರೂಪಾಯಿಯನ್ನ ಬಡ್ಜೆಟ್ ಅನ್ನ ಮೀಸಲಿಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಒತ್ತಾಯ ಮಾಡಬೇಕು. ಇಲ್ಲಿ ಯಾವುದೇ ಪಕ್ಷ ಭೇದ ಇಲ್ಲ. ಅಲ್ಪಸಂಖ್ಯಾತರ ಅಭಿವೃದ್ಧಿ ಅಂತಂದ್ರೆ ಈ ರಾಜ್ಯದಲ್ಲಿ ಎಲ್ಲ ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ, ಅದು ಕ್ರಿಶ್ಚಿಯನ್ ಇದ್ದಾರೆ, ಮುಸಲ್ಮಾನರಿದ್ದಾರೆ, ಜೈನರಿದ್ದಾರೆ, ಪಾರ್ಸಿಗಳಿದ್ದಾರೆ, ಬೌದ್ಧರಿದ್ದಾರೆ, ಎಲ್ರಿಗೋಸ್ಕರ ಇರುವಂಥದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ನಾಯಕರು ಈ ಹೋರಾಟವನ್ನು ತೀವ್ರಗೊಳಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಇನ್ನು ಹಲವಾರು ವಿಷಯಗಳಿದೆ, ಬಹುಶಃ ನಮ್ಮ ಹಲವಾರು ಮುಖಂಡರು ಇನ್ನು ಮಾತಾಡ್ಲಿಕ್ಕಿದ್ದಾರೆ. ನಾವು ಇವತ್ತು ಸೇರಿರುವಂತದ್ದು ಮುಸ್ಲಿಂ ಐಕ್ಯತೆಯನ್ನು ತೋರಿಸಲಿಕ್ಕೆ ನಾವು ಸೇರಿದ್ದೇವೆ. ಇಬ್ರಾಹಿಂ ಮಾಸ್ಟರ ಪರ್ಸನಲ್ ವಿಷಯಕ್ಕಾಗ್ಲಿ, ಅಮೀನ್ ಮೊಹಸಿನ ಪರ್ಸನಲ್ ವಿಷಯಕ್ಕಾಗ್ಲಿ, ಅಥವಾ ನಮ್ಮ ಏನೋ ಪರ್ಸನಲ್ ಕೆಲಸಕ್ಕಾಗಿ ಎಲ್ಲ ಇವತ್ತು ಕರೆದಿರುವಂತದ್ದು ಈ ಕೊಡಗು ಜಿಲ್ಲೆಯ ಮುಸಲ್ಮಾನರಿಗಾದ ಆದಂತಹ ಅವಮಾನ, ದೌರ್ಜನ್ಯಕ್ಕಾಗಿ, ಪವಿತ್ರ ಕುರ್ಆನ್ಗಾಗಿ ಕರೆದಂಥದ್ದು. ಪವಿತ್ರ ಕುರ್ಆನ್ ಸುಟ್ಟಂತ ಪ್ರಕರಣದಲ್ಲಿ ಶರೀಯತ್ರ ವಿರುದ್ಧ ಇಲ್ಲಿ ಷಡ್ಯಂತ್ರ ಆದಾಗ ನಾವು ಜನರನ್ನ ಕರೆದ್ರೆ ಅದರ ನಡುವೆ ಕೂಡ ಕೆಲವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅನ್ನೋದನ್ನ ಬಹಳ ಬೇಸರದಿಂದ ಹೇಳಬೇಕಾಗ್ತದೆ ಬಂಧುಗಳೇ. ಹಾಗಾಗಿ ನಮಗೆ ವಿಜಯ ಬೇಕಾ, ನಮಗೆ ನಮ್ಮ ಹಕ್ಕುಗಳು ಸಿಗಬೇಕಾ, ಬೇರೆ ಯಾವುದೇ ದಾರಿ ಇಲ್ಲ. ಒಗ್ಗಟ್ಟಿನಿಂದ ಹೋರಾಟ ಮಾಡಿದ್ರೆ ಮಾತ್ರ ನಮ್ಮ ಹಕ್ಕುಗಳು ನಮಗೆ ಸಿಗ್ತದೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಈ ಜಾಗೃತಿಯನ್ನ ಇಲ್ಲಿ ಬಂದಂತ ಎಲ್ಲ ಯುವಕರು, ಹಿರಿಯರು, ಉಲಮಾಗಳು ಪ್ರತಿಯೊಂದು ಗ್ರಾಮ ಗ್ರಾಮಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಈ ಐಕ್ಯತೆಯ ಸಂದೇಶವನ್ನ, ಈ ಹೋರಾಟದ ಸಂದೇಶವನ್ನ ತಲುಪಿಸಿ ಮುಂದಿನ ದಿನಗಳಲ್ಲಿ ಪ್ರತಿ ಗ್ರಾಮ ಮಟ್ಟದಲ್ಲೂ ಕೂಡ ನಮ್ಮ ಐಕ್ಯತೆಯನ್ನ, ನಮ್ಮ ಹೋರಾಟದ ಮನೋಭಾವವನ್ನ, ಸಂವಿಧಾನಬದ್ಧವಾಗಿರುವಂತಹ ನಮ್ಮ ಹಕ್ಕುಗಳನ್ನ ಜಾಗೃತಿಗೊಳಿಸುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಸೇರಿ ಮಾಡುವ ಅಂತ ಹೇಳಿ ಈ ಮಾತನ್ನು ಮುಗಿಸ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.